Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಣ್ಣೆ ಮುರುಕು ಅಥವಾ ಬೆಣ್ಣೆ ಚಕ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ದಿನ ಆಗಿತ್ತು snacks recipe ಮಾಡಿ. ಸೊ ತುಂಬ ಸುಲಭದಲ್ಲಿ ಇದನ್ನು ಮಾಡ್ಕೊಬಿಡ್ಬೋದು. ಇದಕ್ಕೆ ನಾನು 3 ಲೋಟ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ.
ಮನೆಯಲ್ಲೇ ಮಿಲ್ ಮಾಡಿಸಿರೋವಂಥ ಅಕ್ಕಿ ಹಿಟ್ಟು ಇದು. ನೀವು ಬೇಕಾದರೆ ಅಂಗಡಿಯಿಂದ ತಂದಿರುವಂಥ ಅಕ್ಕಿ ಹಿಟ್ಟಿನಲ್ಲೂ ಸಹ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. 3 ಲೋಟ ಅಕ್ಕಿ ಹಿಟ್ಟಿಗೆ ಮುಕ್ಕಾಲು ಲೋಟ ಆಗುವಷ್ಟು ನಾನು ಹುರುಗಡ್ಲೆ ತೊಗೊತಾ ಇದ್ದೀನಿ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದಕ್ಕೇ ಖಾರಕ್ಕೆ ಒಂದು 10ರಿಂದ 15 ಕಾಳು ಮೆಣಸನ್ನು ಸಹ ಹಾಕ್ಬಿಟ್ಟು ಪುಡಿ ಮಾಡ್ಕೋತಾ ಇದ್ದೀನಿ. ಕಾಳು ಮೆಣಸಿನ ಬದಲಾಗಿ ನೀವು ಅಚ್ಕಾರದ ಪುಡಿನಾದರೂ ಸಹ ಅಕ್ಕಿ ಹಿಟ್ಟಿನೊಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಕಲರ್ ಬಂದ್ಬಿಡುತ್ತೆ. ಬೆಣ್ಣೆ ಚಕ್ಲಿ ಯೂಶ್ವಲಿ ಸ್ವಲ್ಪ ವೈಟಾಗೇ ಇರಬೇಕಲ್ವ, ಹಾಗಾಗಿ ನಾನು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಗೆ ಬೆಣ್ಣೆ ಚಕ್ಲಿ ಅಂತ ಅಂದಾಗ ಇದಕ್ಕೆ ಬೆಣ್ಣೆ ಹಾಕಲೇಬೇಕು ನಾವು. ಇಲ್ಲಿ ನಾನು ಫ್ರಿಜ್ನಿಂದ ಬೆಣ್ಣೆ ತೆಗೆಯೋದು ಮರ್ತುಬಿಟ್ಟಿದ್ದೆ. ಸೊ ಇದು ಸ್ವಲ್ಪ ಗಟ್ಟಿ ಇತ್ತಲ್ವ ಫ್ರಿಜ್ನಲ್ಲಿ ಇಟ್ಟಿರೋವಂಥ ಬೆಣ್ಣೆ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಟ್ಕೋತಾ ಇದ್ದೀನಿ ನಾನು. ಸಾಫ್ಟಾಗಿದ್ದರೆ ಬೆಣ್ಣೆ ಅದನ್ನೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಸಾಫ್ಟಾಗಿರೋವಂಥ ಬೆಣ್ಣೆನೇ ಹಾಗೆಯೇ ಅಕ್ಕಿ ಹಿಟ್ಟು ಹಾಗೆ ಹುರ್ಗಡ್ಲೆ ಹಿಟ್ಟಿಗೆಲ್ಲ ಹಾಕಿ ಮಿಕ್ಸ್ ಮಾಡ್ಬೋದು. ಆದರೆ ಇಲ್ಲಿ ತುಂಬ ಗಟ್ಟಿ ಇತ್ತು, ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಈ ಎಣ್ಣೆ ಎಲ್ಲ ಹಾಕ್ಬೇಕಾರೆಲ್ಲ ಹೊಗೆ ಬರ್ಸೋಷ್ಟು ನಾವು ಬಿಸಿ ಮಾಡ್ತೀವಲ್ವ, ಅಷ್ಟು ಬೇಡ, ಜಸ್ಟ್ ಬೆಣ್ಣೆ ಕರ್ಗಿದ್ರೆ ಸಾಕು. ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಈ ರೀತಿ ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಆಗಿ ನಾನು ಕಟ್ ಮಾಡಿ ಇಟ್ಟಿರ್ತೀನಿ ಬೆಣ್ಣೆನ. ಎಲ್ಲ ನಾರ್ತ್ ಇಂಡಿಯನ್ ಗ್ರೇವೀಸ್ಗೆ ಅಥವಾ ಪಲಾವೆಲ್ಲ ಆದಮೇಲೆ ಕೊನೆಯಲ್ಲಿ ಒಂದು ಪೀಸ್ ಬೆಣ್ಣೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಯಾವಾಗಲೂ ಈ ರೀತಿ ಬೆಣ್ಣೆನ ಫ್ರಿಜ್ನಲ್ಲಿ ಇಟ್ಕೊಂಡಿರ್ತೀನಿ. ಇವಾಗ ಕರಗಿಸಿರೋ ಅಂಥ ಬೆಣ್ಣೆನ ಅಕ್ಕಿ ಹಾಗೆ ಕಡಲೆ ಹಿಟ್ಟು ಮೆಣಸೆಲ್ಲ ಪುಡಿ ಮಾಡಿಟ್ಟಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಏಕೆಂದರೆ ಬೆಣ್ಣೆನಲ್ಲೂ ಉಪ್ಪಿನಂಶ ಇತ್ತು, ಹಾಗಾಗಿ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ತೆಳು ಆದ್ರೂ ಪರವಾಗಿಲ್ಲ, ಅಂದರೆ ತೆಳು ಮಾಡ್ಕೊಬಿಟ್ವಿ ಏನಪ್ಪ ಮಾಡೋದು ಅಂತಿದ್ರೆ ಸ್ವಲ್ಪ ಹೊತ್ತು ಹಾಗೇ ಮುಚ್ಚಿ ಇಡಿ, ಏಕೆಂದರೆ ಇದು ಹುರ್ಗಡ್ಲೆ ಎಲ್ಲ ಪೌಡರ್ ಮಾಡಿ ಹಾಕಿರ್ತೀವಲ್ವ, ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಕರೆಕ್ಟ್ ಹದದಲ್ಲಿ ನಾನಿಲ್ಲಿ ಕಲಸಿಟ್ಕೊಂಡಿದ್ದೀನಿ. ಸಾಫ್ಟಾಗಿದೆ ಹಿಟ್ಟು, ಆದರೆ ಕೈಗೇನೂ ಅಂಟ್ತಾ ಇಲ್ಲ. ಈ ರೀತಿ ಕಲಸಿದ ತಕ್ಷಣ ಇದನ್ನು ಚಕ್ಲಿ ಮಾಡಿಬಿಡಬೇಕು. ಇವಾಗ ಇದನ್ನು 4 ಸಿಲಿಂಡ್ರಿಕಲ್ ಭಾಗವಾಗಿ ಡಿವೈಡ್ ಮಾಡಿ ಇಟ್ಕೋತಾ ಇದ್ದೀನಿ, ಚಕ್ಲಿ ಒರಳಿಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ಚಕ್ಲಿ ಒರಳಿಗೆ ಚಕ್ಲಿ ಬಿಲ್ಲೆಯನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಇದನ್ನು ನೀವು ಚಕ್ಲಿ ಥರನೇ ನಾನು ಮಾಡ್ತೀನಿ, ಡೈರೆಕ್ಟಾಗಿ ನೀವು ಎಣ್ಣೆಗೆ ಹಾಕಿ ಮುರುಕು ಥರ ಶೇಪ್ಲೆಸ್ ಆದ್ರೂ ಸಹ ಮಾಡಿಬಿಡ್ಬೋದು. ಏನೇ ಮಾಡಿದ್ರೂ ನಮಗೆ ರೌಂಡಾಗಿ ಚಕ್ಲಿ ಒತ್ತಕ್ಕೆ ಬರಲ್ಲ ಅಂತ ಅಂದವರು ಆ ರೀತಿ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಎಣ್ಣೆಗೆ ಹಾಕಿ ನೀವು ಫ್ರೈ ಮಾಡಿ ಇಟ್ಕೊಳ್ಳಿ.
ನೀಟಾಗಿ ಕ್ಲೋಸ್ ಮಾಡಿಕೊಂಡು ಎಷ್ಟು ಹಿಡ್ಸುತ್ತೆ ಅಷ್ಟು ಮಾತ್ರ ಹಿಟ್ಟನ್ನು ತುಂಬಿ ಒಂದು ಬಟರ್ ಪೇಪರ್ ಮೇಲೆ ನಾನು ಚಕ್ಲಿನ ರೌಂಡಾಗಿ ಒತ್ತಿ ಇಟ್ಕೋತಾ ಇದ್ದೀನಿ. ಕರೆಕ್ಟ್ ಹದದಲ್ಲಿ ಹಿಟ್ಟನ್ನು ಕಲಸಿರೋ ಕಾರಣ ನೋಡಿ ಹಿಟ್ಟು ಮಧ್ಯೆ ಮಧ್ಯೆ ಎಲ್ಲೂ ಒಡೆಯೋದಾಗಲಿ ಆ ರೀತಿ ಎಲ್ಲ ಏನೂ ಆಗ್ತಾಯಿಲ್ಲ, ಪರ್ಫೆಕ್ಟಾಗಿ ಸ್ಮೂತಾಗಿ ಆಗ್ತಾಯಿದೆ. ಈ ರೀತಿ ಶೇಪ್ ಮಾಡೋಕ್ಕೆ ಬರದೇ ಇದ್ದವರು ಡೈರೆಕ್ಟಾಗಿ ಎಣ್ಣೆನಲ್ಲೇ ನಿಮ್ಗೆ ಹೇಗೆ ಬೇಕೋ ಹಾಗೆ ಶೇಪಲ್ಲಿ ಕೊಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ವೈಸ್ ಸೇಮ್ ಇರುತ್ತೆ, ಶೇಪ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಬಟರ್ ಪೇಪರ್ ಇಲ್ಲ ಅಂದರೆ ಒಂದು ಸ್ಟೀಲ್ ಪ್ಲೇಟ್ನ ಉಲ್ಟಾ ಮಾಡಿ ಅದ್ರ ಹಿಂಭಾಗದಲ್ಲಾದ್ರೂ ಸಹ ನೀವು ಮಾಡಿಕೊಂಡು ಒಂದೊಂದಾಗಿ ಎಣ್ಣೆ ಬಾಣಲಿಗೆ ಎಷ್ಟು ಹಿಡಿಸುತ್ತೆ ಅಷ್ಟನ್ನು ಹಾಕಿ ಡೀಪ್ ಫ್ರೈ ಮಾಡ್ಕೋಬೋದು. ನಾನು ಒಂದು ಬ್ಯಾಚಲ್ಲಿ ಒಂದು 5ರಿಂದ 6 ಆಗೋಷ್ಟು ಚಕ್ಲಿ ಮಾತ್ರ ನಾನು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಓವರ್ ಕ್ರೌಡ್ ಮಾಡ್ತು ಅಂದ್ರೂ ಚಕ್ಲಿ ಬೇಯೋದಿಲ್ಲ. ಹಾಗೆ ಬೆಣ್ಣೆ ಮುರುಕು ಆಗಿರೋ ಕಾರಣ ಬೆಣ್ಣೆ ಜಾಸ್ತಿ ಹಾಕ್ಬಿಡೋಣ, ಚೆನ್ನಾಗಿ ಬಾಯಲ್ಲಿ ಹಾಕಿದ್ರೆ ಕರ್ಗೋಗುತ್ತೆ ಅಂತ ಅಂದ್ಬಿಟ್ಟು ಬೆಣ್ಣೆನೂ ಜಾಸ್ತಿ ಹಾಕಬಾರ್ದು. ಬೆಣ್ಣೆ ಜಾಸ್ತಿ ಆಗೋಯ್ತು ಅಂದರೆ ಈ ಚಕ್ಲಿ ಎಣ್ಣೆಗೆ ಹಾಕ್ತೀವಲ್ವ, ತುಂಬ ನೊರೆ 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 ಥರ ಬಂದ್ಬಿಟ್ಟು ಚಕ್ಲಿ ಎಲ್ಲ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸೊ ಕರೆಕ್ಟ್ ಹದದಲ್ಲಿ ಬೆಣ್ಣೆನೂ ಸಹ ಹಾಕಬೇಕಾಗುತ್ತೆ ಇದಕ್ಕೆ. ಕಾದಿರೋಂಥ ಎಣ್ಣೆಗೆ ನೋಡಿ ಚಕ್ಲಿಗಳನ್ನ ಮಾಡಿಟ್ಕೊಂಡಿರೋದನ್ನು ಹಾಕಿ ಎರಡೂ ಕಡೆ ಮೀಡಿಯಮ್ ಫ್ಲೇಮ್ನಲ್ಲಿ ಡೀಪ್ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಹೇಗೆ ಗೊತ್ತಾಗುತ್ತೆ ಫ್ರೈ ಆಗಿರೋದು ಅಂತ ಅಂದರೆ, ಆ ಎಣ್ಣೆಯಲ್ಲಿ ಗುಳ್ಳೆ ಗುಳ್ಳೆ ಬರೋದು ಎಲ್ಲ ಸ್ಟಾಪ್ ಆಗುತ್ತೆ. ಆವಾಗ ನಮಗೆ ಚಕ್ಲಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಹೇಳಿ ಗೊತ್ತಾಗುತ್ತೆ. ತುಂಬ ಟೈಮ್ ಹಿಡಿತಾ ಇತ್ತು, ಅದು ಸ್ವಲ್ಪ ದಪ್ಪ ದಪ್ಪ ಚಕ್ಲಿ ಮಾಡೋದ್ರಿಂದ ಐದೈದೇ ಹಾಕಬೇಕಾಗಿತ್ತಲ್ವ, ಹಾಗಾಗಿ ಇಲ್ಲಿ ಸಣ್ಣ ಸಣ್ಣ ಚಕ್ಲಿ ಮಾಡ್ಕೊಬಿಡೋಣ, ತುಂಬ ಜಾಸ್ತಿ ಒಟ್ಟಿಗೆ ಹಾಕ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ಸಣ್ಣ ಸಣ್ಣ ಚಕ್ಲಿ ನೆಕ್ಸ್ಟ್ ಬ್ಯಾಚ್ಗೆಲ್ಲ ನಾನು ಮಾಡಿಟ್ಕೋತಾ ಇದ್ದೀನಿ. ಇದಂತೂ ಒಂದೇ ಒಂದು ಚಕ್ಲಿ ಪೂರ್ತಿ ಬಾಯಿಗೆ ಹಾಗೆ ಹಾಕೋಬಿಡ್ಬೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ಪುಟ್ ಪುಟಾಣಿ ಚಕ್ಲಿ ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಆ್ಯಂಡ್ ಬೇಗ ಬೇಗನೂ ಸಹ ಫ್ರೈ ಆಗಿಬಿಡುತ್ತೆ. ಬಾಣಲಿ ತುಂಬ ಹಾಕ್ಬೋದು, ಬೇಗ ಬೇಗ ಫ್ರೈ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫಾಸ್ಟಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡಿ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ ನಾನು ಪ್ಲೇಟ್ಸ್ಗೆ. ಕಲರ್ ನೋಡಿದ್ರೇ ಗೊತ್ತಾಗ್ತಾ ಇದೆ ಸಖತ್ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಸ್ವಲ್ಪನೂ ಸಹ ಎಣ್ಣೆ ಹೀರಿಲ್ಲ ಚಕ್ಲಿ, ಪರ್ಫೆಕ್ಟಾಗಿ ಆಗಿದೆ. ನೋಡಿದ್ರಿ ಅಲ್ವಾ ಎಷ್ಟು ಕ್ರಿಸ್ಪಿಯಾಗಿತ್ತು ಚಕ್ಲಿ ಅಂತ. ಸೊ ತುಂಬ ಸುಲಭ, ಅಕ್ಕಿ ಹಿಟ್ಟು ಕಡಲೆ ಎರಡೇ ಬೇಕಾಗಿರೋದು. ಬೆಣ್ಣೆ ಇಲ್ಲ ಅಂದರೆ ನೀವು ಎಣ್ಣೆ ತುಪ್ಪ ಏನನ್ನಾದರೂ ಹಾಕೋಬೋದು, ಪರ್ಫೆಕ್ಟಾಗಿ ಬರುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಶೇಪ್ಲೆಸ್ ಆದರೂ ಸಹ ಮುರುಕು ಥರ ಡೈರೆಕ್ಟಾಗಿ ನೀವು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋಬೋದು. ಖಂಡಿತ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಬಾಯ್.